ಓಂ ಮಾತ್ರೇ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಪಿತ್ರೇ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಆಚಾರ್ಯೇಭ್ಯೋ ನಮಃ. ಓಂ ಮಹಾಗಣಪತಯೇ ನಮಃ. ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ, ನೀವು ಕೇವಲ ಒಂದು ಗೂಗಲ್ ಪೇಯನ್ನು ಈ ನಂಬರಿಗೆ ಮಾಡಿ ಅದರ ರಿಸಿಪ್ಟನ್ನು ಜಸ್ಟ್ ವಾಟ್ಸಪ್ಪಿಗೆ ಕಳಿಸಿ. ನೀವು ಯಾವುದೇ ಜಾತಕವನ್ನು ಯಾವ ಕಾರಣಕ್ಕೂ ಕಳಿಸಬೇಡಿ. ಟೈಪ್ ಮಾಡಿ ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ಊರು, ಸಮಯ ಇದಿಷ್ಟು ಇದ್ದು ನಿಮ್ಮ ಮುದ್ದಾದ ಹೆಸರೇನಿದೆ ಅಪ್ಪ ಅಮ್ಮ ಇಟ್ಟಿದ್ದು ಅದಷ್ಟನ್ನು ಕಳಿಸಿ. ಆಗ ನಿಮಗೆ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ನಾವು ಕೊಡ್ತೇವೆ. ಇನ್ನು ಎಷ್ಟು ಫೀಸು ಅಂತ ಕೇಳಿದರೆ ಅದು ನಿಮ್ಮ ಇಷ್ಟ. ಕೇರಳೀಯ ಪರಂಪರೆಯಲ್ಲಿ ನಾವು ಬಂದು ನಾವು ಜ್ಯೋತಿಷ್ಯವನ್ನು ಗೌರವಿಸ್ತಾ ಯಾವುದೇ ಫೀಸನ್ನು ಯಾವ ಕಾರಣಕ್ಕೂ ಫಿಕ್ಸ್ ಮಾಡಿಲ್ಲ. ಅದಕ್ಕಾಗಿ ಮತ್ತೆ ಯಾವ ಕಾರಣಕ್ಕೂ ಕಾಲ್ ಮಾಡಬೇಡಿ. ಮತ್ತು ನಿಮ್ಮ ಹುಟ್ಟಿದ ದಿನಾಂಕ ಇಲ್ಲ ಅಂದರೆ ನೀವು ಖಂಡಿತವಾಗಿಯೂ ದಿನಾಂಕ ಇಲ್ಲ ಅಂತ ನಮೂದಿಸಿ. ಹಾಗೂ ಇದರ ಒಂದು ಯಾವತ್ತು ನೀವು ಕಾಲ್ ಮಾಡ್ತೀರಾ ನಮಗೆ ಅಂತ ನಿಮ್ಮ ಒಂದು ಪ್ರಶ್ನೆ ಇದ್ದರೆ, ರಿಜಿಸ್ಟ್ರೇಷನ್ ನಂಬರ್ ಸಿಕ್ಕ ನಂತರದಲ್ಲಿ 10ರಿಂದ 15 ದಿನಗಳ ಒಳಗೆ ಅತಿ ಹೆಚ್ಚಿನ ಪ್ರಯತ್ನ ಪಡ್ತೇವೆ. ಅತಿಯಾದಂಥ ರಿಜಿಸ್ಟ್ರೇಷನ್ಗಳಾದಾಗ ನಿಮಗೆ ಸಮಯವನ್ನು ಕೊಟ್ಟು ಕೊಟ್ಟು ರಿಜಿಸ್ಟ್ರೇಷನ್ ನಂಬರ್ ವೈಸ್ ಕಾಲ್ ಮಾಡ್ತಾ ಹೋಗೋದ್ರಿಂದ ಸ್ವಲ್ಪ ವಿಳಂಬ ಆಗುವ ಸಾಧ್ಯತೆ ಇದೆ. 2 ತಿಂಗಳವರೆಗೂ ಕೂಡ, 3 ತಿಂಗಳವರೆಗೂ ಕೂಡ ಆದಂಥ ಘಟನೆಗಳು ಕೆಲವೊಮ್ಮೆ ಆಗಿದ್ದಾವೆ. ಹಾಗಾಗಿ ನಿಮ್ಮ ಯೋಗ ಅತಿ ಬೇಗ ಕೂಡ ಬರ್ಬೋದು. ಆದ್ದರಿಂದಾಗಿ ಈ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಜಸ್ಟ್ ನೀವು ಈ ರೀತಿಯಾಗಿ ವಾಟ್ಸಪ್ಪನ್ನು ಮಾಡುವ ಮೂಲಕವಾಗಿ ನಮ್ಮ ಕರೆಯನ್ನು ನಿರೀಕ್ಷಿಸಬಹುದು. ವಿಶ್ವಾವಸು ಸಂವತ್ಸರದ ಶ್ರಾವಣ ಮಾಸಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಮಿತ್ರರೇ, ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ನಾಗಪಂಚಮಿ, ವರಮಹಾಲಕ್ಷ್ಮಿ ವ್ರತ ಹಾಗೂ ರಕ್ಷಾಬಂಧನ, ಕೃಷ್ಣಾಷ್ಟಮಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಇವೆಲ್ಲಕ್ಕೂ ಕೂಡ, ಈ ಎಲ್ಲ ಮಹೋತ್ಸವಗಳು ಕೂಡ ಈ ಶ್ರಾವಣ ಮಾಸದ ಒಂದು ಸಾಕ್ಷ್ಯಗಳಾಗ್ತವೆ. ಇದಕ್ಕೆಲ್ಲ ತಮಗೆ ಹಾರ್ದಿಕ ಶುಭಾಶಯಗಳು. ಇದರ ಜೊತೆಗೆ ಶ್ರಾವಣ ಮಾಸ ಪ್ರಾರಂಭವಾಗುವುದು ಶುಕ್ರವಾರ ದಿವಸ 25/7 ಜುಲೈ 25ರಂದು ಪ್ರಾರಂಭವಾಗುತ್ತೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೂ 23 ಆಗಸ್ಟಂದು ಇದು ಅಮಾವಾಸ್ಯೆ ಶನಿವಾರ ದಿವಸ ಸಮಾಪ್ತಿಯನ್ನು ಹೊಂದುತ್ತೆ. ಸಂಪೂರ್ಣ ಶ್ರಾವಣ ಮಾಸದ ಈ ವ್ಯಾಪ್ತಿಯು ಅನೇಕ ಭೌಗೋಳಿಕ ಕೌತೂಹಲಕ್ಕೆ ಕಾರಣ ಕೂಡ ಹೌದು.
ಶುಕ್ರನು ಎರಡು ರಾಶಿಯನ್ನು ಅಂದರೆ ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಬೀರುವಂತಹ ವಿಶೇಷವಾದ ಮಾಸ. ಹಣಕಾರಕ, ಸ್ತ್ರೀಕಾರಕ ಇತ್ಯಾದಿಗಳಾಗಿರ್ತಕ್ಕಂತಹ ಶುಕ್ರನು ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಈ ಶ್ರಾವಣ ಮಾಸದಲ್ಲಿ ಬೀರ್ತಾ ಇದ್ದಾನೆ. ಹಾಗೆ ಕುಜನು ಕೂಡ ಒಂದು ರಾಶಿಯನ್ನು ಬದಲಾಯಿಸ್ತಾ ಇದ್ದಾನೆ. ಹಾಗೆಯೇ ರವಿ ಕೂಡ ಒಂದು ರಾಶಿಯನ್ನು ಬದಲಾಯಿಸಿ ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇಲ್ಲಿ ವಿಶೇಷವಾಗಿ ಮಿಥುನ, ಕಟಕ, ಸಿಂಹ, ಕನ್ಯಾದಲ್ಲಿ ಈ ಶ್ರಾವಣ ಮಾಸದಲ್ಲಿ ಈ ಒಂದು ಭಾಗದಲ್ಲಿ ಮಾತ್ರ ಗ್ರಹ ಸ್ಥಿತಿಗಳು ನಾಲ್ಕು ವಿಧವಾಗಿ ಬದಲಾಗ್ತಾ ಇದ್ದಾವೆ. ಮೂರು ಗ್ರಹಗಳು ಶುಕ್ರ ಮತ್ತು ರವಿ ಮತ್ತು ಕುಜ. ಶುಕ್ರನು ಎರಡು ಬಾರಿಯೂ ಈ ರಾಶಿಯನ್ನು ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಶುಕ್ರನು 26/7ರಂದು ಈ ಶುಕ್ಲ ಪಕ್ಷ ದ್ವಿತೀಯದಂದು, ಶ್ರಾವಣ ಮಾಸ ಶುಕ್ಲ ಪಕ್ಷ ದ್ವಿತೀಯ ಶನಿವಾರ ದಿವಸ ಇವನು ಮಿಥುನಕ್ಕೆ ವೃಷಭದಿಂದ ಪ್ರವೇಶ ಮಾಡ್ತಾ ಇದ್ದಾನೆ. ಮಿಥುನ ಸಂಕ್ರಮಣ ಶುಕ್ರನಿಗೆ. ಹಾಗೆ 28/7 ಕನ್ಯಾ ರಾಶಿಯಲ್ಲಿ ಕುಜ, ಶ್ರಾವಣ ಶುಕ್ಲ ಚತುರ್ಥಿಯಂದು ಸೋಮವಾರ ದಿವಸ ಈ ಕುಜನು ಕನ್ಯಾಕ್ಕೆ ಸಿಂಹದಿಂದ ಕನ್ಯಾಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಶುಕ್ರನ ಪ್ರವೇಶ, ಕುಜನ ಪ್ರವೇಶ ಆದ ಮೇಲೆ ಮುಂದೆ 17/8 ಸಿಂಹಕ್ಕೆ ರವಿ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕೃಷ್ಣಾಷ್ಟಮಿಯನ್ನು ಮುಗಿಸಿ ಈ ಒಂದು ಶ್ರಾವಣ ಮಾಸ ಕೃಷ್ಣ ಪಕ್ಷದ ನವಮಿಯ ದಿವಸ, ಅಷ್ಟಮಿಯನ್ನು ಮುಗಿಸಿ ಮರು ದಿವಸ ಭಾನುವಾರ ದಿವಸ ಈ ರವಿಯು ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹಾಗೆ 20/8/25ರಂದು ಶುಕ್ರನು ಬುಧವಾರ ದಿವಸ ಶ್ರಾವಣ ಕೃಷ್ಣ ದ್ವಾದಶಿ ಎಂದು ಈ ಶುಕ್ರನು ಮಿಥುನದಿಂದ ಕರ್ಕಾಟಕಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಬಾರಿ ರವಿಯಿಂದ ಸಿಂಹ ಸಂಕ್ರಮಣ, ಇದು ಅದ್ಭುತವಾದ ಫಲವನ್ನು ಕೊಡಲಿಕ್ಕಿದೆ. ಹಾಗೆಯೇ ಈ ಒಂದು ಗ್ರಹ ಸ್ಥಿತಿಯಲ್ಲಿ ಶ್ರಾವಣ ಮಾಸದಲ್ಲಿ ನೋಡಿದಾಗ ಈ ಒಂದು ಕುಂಭರಾಶಿಯಲ್ಲಿ ರಾಹು ನಿರಂತರ ಅಲ್ಲೇ ಇದ್ದಾನೆ. ಶನೈಶ್ಚರನು ಕೂಡ ಈ ಶನೈಶ್ಚರ ಮೀನರಾಶಿಯಲ್ಲೇ ಇದ್ದಾನೆ. ಹಾಗೆ ಕೇತು ಕೂಡ ಸಿಂಹರಾಶಿಯಲ್ಲಿಯೇ ಹಾಗೆ ಸ್ಥಿತನಾಗಿದ್ದಾನೆ. ಇನ್ನು ಗುರು ಸ್ಥಿರವಾಗಿ ಇದೇ ರಾಶಿಯಲ್ಲಿ ಇರುವಂಥದ್ದು. ಗುರು, ಶನಿ, ರಾಹು, ಕೇತು ನಾಲ್ಕು ಗ್ರಹಗಳು ಸ್ಥಿರವಾಗಿ ಇಲ್ಲಿದ್ದಾವೆ. ಇನ್ನು ಮೂರು ಗ್ರಹಗಳು ಶುಕ್ರ, ರವಿ ಮತ್ತು ಕುಜ ಗ್ರಹಗಳು ತನ್ನ ಸ್ಥಿತಿಗತಿಗಳನ್ನು ಬದಲಾಯಿಸ್ತಾ ಇದ್ದಾವೆ. ಬುಧ ಮಾತ್ರ ಈ ಒಂದು ಮಾಸದಲ್ಲಿ ಇಲ್ಲೇ ಇರ್ತಾನೆ. ಚಂದ್ರ ಗೊತ್ತೇ ಇದೆ, ಪ್ರತಿ ರಾಶಿಯನ್ನು ಕೂಡ ನಿರಂತರವಾಗಿ ಚಲಿಸ್ತಾ ಬರ್ತಾನೆ. ಈ ಚಂದ್ರನ ಚಲನೆಯಿಂದ ಅಮಾವಾಸ್ಯೆಯ ನಂತರದ ದಿನದಲ್ಲಿ ಈ ಒಂದು ಶನೈಶ್ಚರನ ದಿನದಂದು ಮಕರ ರಾಶಿಯಲ್ಲಿ ಶ್ರವಣ ನಕ್ಷತ್ರ ಇರುವ ದಿವಸ. ಕೆಲವೊಬ್ಬರು ಇದನ್ನು ತಪ್ಪಾಗಿ ಅರ್ಥೈಸಿಕೊಂಡು ಮೆಸೇಜ್ ಕಾಮೆಂಟ್ ಮಾಡಿದ್ದಾರೆ, ಸ್ವಲ್ಪ ಗಮನಿಸಿ. ಶ್ರಾವಣ ಮಾಸ ಪ್ರಾರಂಭವಾಗುವಂಥದ್ದು ಈ ಒಂದು ಅಮಾವಾಸ್ಯೆಯ ನಂತರದ ಪಾಡ್ಯದಿಂದ, ಅದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ 25/7ರಿಂದ 23/8ಕ್ಕೆ ಸಮಾಪ್ತಿಯಾಗತ್ತೆ. ಅವತ್ತು 23/8 ಒಂದು ಅಮಾವಾಸ್ಯೆ ಇರುತ್ತೆ. ಅದು ಈ ಬಾರಿ ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಅಮಾವಾಸ್ಯೆ ಕೊನೆಗೊಳ್ಳುತ್ತೆ. ಹಾಗೆ ಈ ಶ್ರವಣ ಮಹಾನಕ್ಷತ್ರ ಇರುವ ದಿವಸ ಆಗಸ್ಟ್ 9ರಂದು ಶನಿವಾರದಂದೇ ಶನಿಯ ಮನೆಯಲ್ಲಿಯೇ ಈ ಒಂದು ಪೌರ್ಣಿಮೆ ಸಂಭವಿಸ್ತಾ ಇದೆ. ಶ್ರವಣ ನಕ್ಷತ್ರ ಇರುವಾಗ ಮಕರ ರಾಶಿಯಲ್ಲಿ ಪೌರ್ಣಿಮೆ. ಹಾಗಾಗಿ ಈ ಶ್ರವಣ ನಕ್ಷತ್ರ ಇರುವಾಗ ಪೌರ್ಣಿಮೆ ಇರುವುದರಿಂದಲೇ ಇದನ್ನ ಶ್ರಾವಣ ಮಾಸ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಹುಣ್ಣಿಮೆಯು ಮಾಸದ ನಿರ್ಣಾಯಕವಾದಂತಹ ದಕ್ಷಿಣ ಭಾರತದಲ್ಲಿ ನಿರ್ಣಾಯಕ ಸ್ಥಾನವನ್ನು ಪಡೆದಿರುತ್ತೆ. ಹಾಗಾಗಿ ಈ ಬಾರಿ ಹುಣ್ಣಿಮೆಯು ಶನಿವಾರ ಇದೆ. ವಿಶೇಷವಾಗಿ ಈ ಒಂದು ಪ್ರಾರಂಭವಾಗುವಂತಹ ದಿವಸ ಶುಕ್ರವಾರವಾದರೂ ಅಮಾವಾಸ್ಯೆಯೂ ಶನಿವಾರ ಬಂದಿದೆ. ಹಾಗೂ ಈ ಹುಣ್ಣಿಮೆಯು ಕೂಡ ಶನಿವಾರ, ಶ್ರಾವಣ ಶನಿವಾರ. ಇದು ವಿಶೇಷವಾದ ಫಲವನ್ನು ನಾವು ನಿಮ್ಮ ನಿಮ್ಮ ರಾಶಿಗೆ ತಕ್ಕಂತೆ ಮುಂದೆ ಹೇಳ್ತಾ ಹೋಗ್ತೀವಿ. ನಿಮ್ಮ ರಾಶಿಯಲ್ಲಿ ಈ ಒಂದು ಶನಿವಾರದ ಮಹತ್ವ ಏನಿದೆ, ಅದರಿಂದ ಯಾವ್ಯಾವ ಶನೈಶ್ಚರನ ಪ್ರಮುಖವಾದ ಭಾಗ ಇದೆ, ಅದನ್ನು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ನೋಡೋಣ. ಅನೇಕ ಶನಿ ದೋಷಗಳಿಗೆ, ಅನೇಕರಿಗೆ ಸಾಡೆ ಸಾತ್ ಇರ್ಬೋದು, ಪಂಚಮ ಶನಿ ಇರ್ಬೋದು, ಅರ್ಧಾಷ್ಟಮ ಶನಿ ಇರ್ಬೋದು, ಅಷ್ಟಮ ಶನಿ ಇರ್ಬೋದು. ಈ ಶ್ರಾವಣ ಮಾಸ ಅವರೆಲ್ಲರಿಗೂ ಕೂಡ ಶನೈಶ್ಚರನ ಅರ್ಥಾತ್ ಪೂರ್ವಜನ್ಮದ ಪಾಪಾಂಶದ ಕೆಟ್ಟ ಫಲದಿಂದ ಮುಕ್ತವಾಗುವ ಒಂದು ಅದ್ಭುತ ಮಾಸ ಶ್ರಾವಣ ಮಾಸ. ಈ ಮಾಸ ತಮಗೆಲ್ಲ ಒಳ್ಳೆಯದನ್ನು ಮಾಡ್ತದೆ ಅನ್ನುವಂತಹ ಸಂಪೂರ್ಣ ಭರವಸೆಯೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ನೀವು ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದಂತೆ ಆಗ್ತದೆ. ಯಾಕೆ ಅಂತ ಕೇಳಿದ್ರೆ ಅವರ ಮನೋಬಲವನ್ನು ವೃದ್ಧಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಮಿತ್ರರೇ. ಹಾಗಾಗಿ ಈ ಒಂದು ಶ್ರಾವಣ ಮಾಸದ ಫಲವನ್ನು ನೀವೊಂದೇ ಅಲ್ಲದೆ ನೀವು ಸ್ವಾರ್ಥಿಗಳಲ್ಲದ ನೀವು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಈ ಒಂದು ವಿಡಿಯೋ ಅನೇಕರಿಗೆ ತಲುಪುವ ಮೂಲಕವಾಗಿ ಅವರ ಮನೋಬಲ ವೃದ್ಧಿಯಾಗಿ ಅವರ ಜೀವನ ಸುಗಮವಾಗಲಿ, ಶನೈಶ್ಚರನ ಆ ಒಂದು ಕಾಟದಿಂದ ಕೂಡ ಅವರು ತಪ್ಪಿಸಿಕೊಂಡು ಉತ್ತಮ ಜೀವನ ಮಾಡುವಂತಹ ಅವಕಾಶ ಅವರಿಗೆ ಲಭ್ಯವಾಗಲಿ ಎನ್ನುವ ದೃಷ್ಟಿಯಿಂದ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಾಮೆಂಟ್ ಮಾಡೋದನ್ನು ಯಾವ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು ಮಿತ್ರರೇ. ಮುಂದಿನ ರಾಶಿಯ ಫಲವನ್ನು ನೋಡೋಣ ಬನ್ನಿ. ತುಲಾ ರಾಶಿ ಸಂಜಾತರೆಲ್ಲರಿಗೂ ಕೂಡ ಶ್ರಾವಣ ಮಾಸ ಒಳ್ಳೆಯದನ್ನು ಮಾಡಲಿ, ಖಂಡಿತವಾಗಿ ಒಳ್ಳೆಯದನ್ನು ಮಾಡುತ್ತೆ.
ತುಲಾರಾಶಿ ಅಧಿಪತಿಯಾದಂತಹ ಶುಕ್ರನು ಈ ಬಾರಿ ಶ್ರಾವಣ ಮಾಸದಲ್ಲಿ ಅದ್ಭುತವಾದ ಚಲನೆಯನ್ನು ಪ್ರಾರಂಭಿಸಿದ್ದಾನೆ. ಅದನ್ನೇ ನಾನು ಹೇಳಿದ್ದೇನೆ ಈಗಾಗಲೇ. ಈ ತುಲಾರಾಶಿಯ ಅಧಿಪತಿಯಾದಂತಹ ಶುಕ್ರನು ಇಲ್ಲಿ ಯಾವ ಪಂಚೇಂದ್ರಿಯಗಳ ಒಂದು ಚಿಹ್ನೆ ಇದೆ, ನವಗ್ರಹ ಸ್ಥಾಪನೆಯಲ್ಲಿ ಇರ್ತಕ್ಕಂಥದ್ದು, ಈ ಪಂಚೇಂದ್ರಿಯಗಳನ್ನು ಸರಿಯಾಗಿ ಬಳಸಿಕೊಳ್ಳುವಂತಹ ಒಂದು ವಿಶಿಷ್ಟವಾದ ಮಾಸ. ಯಾಕೆಂದರೆ ನಿಶ್ಚಯಾತ್ಮಿಕ ಬುದ್ಧಿಯ ಜೊತೆಗೆ, ಅಂದರೆ ಬುಧಗ್ರಹದ ಜೊತೆಗೆ, ಭಾಗ್ಯಾಧಿಪತಿಯ ಜೊತೆಗೆ ಈ ಶುಕ್ರನ ಒಂದು ಮೇಲನವಾಗ್ತದೆ ಈ ಬಾರಿ. ಹಾಗಾಗಿ ಈ ಶ್ರಾವಣ ಮಾಸ ನಿಮ್ಮ ಮನಸ್ಸನ್ನು ಪ್ರಫುಲ್ಲವಾಗಿ ಇಡುವಲ್ಲಿ ಅತ್ಯಂತ ಹೆಚ್ಚಿನ ಕೆಲಸವನ್ನು ಈ ಶುಕ್ರನಿಂದ ಉಂಟು ಮಾಡ್ತಾ ಇದೆ. ಈ ಒಂದು ಶುಕ್ರನ ಗತಿಯನ್ನು ಗಮನಿಸಿದಾಗ ರಾಶ್ಯಾಧಿಪತಿಯಾದಂತಹ ಶುಕ್ರನು ಅಷ್ಟಮದಲ್ಲಿ ಇದ್ದು ಕೇವಲ ಈ ಒಂದು 25ನೇ ತಾರೀಕಿನಂದು ಈ ವೃಷಭ ರಾಶಿಯಲ್ಲಿರುವ ಶುಕ್ರನು 25ರ ಅಂದು ಪ್ರಾರಂಭವಾಗುವಂಥ ಈ ಮಾಸದಿಂದ ಕೇವಲ ಒಂದು ದಿವಸ ಮಾತ್ರ ಈ ರಾಶಿಯಲ್ಲಿದ್ದು, ಮಾಸ ಪ್ರಾರಂಭವಾದ ತಕ್ಷಣ ಒಂದು ದಿನ ನಂತರ, ಒಂದು ದಿನ ಸೂರ್ಯೋದಯದ ನಂತರ ಈ ಕಡೆ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಅಷ್ಟಮ ಶುಕ್ರನು ಕೂಡ ಒಳ್ಳೆಯ ಫಲವನ್ನೇ ನೀಡಿದ್ದು, ಯಾರ್ಯಾರಿಗೆ ಇದು ಉತ್ತಮವಾದ ಫಲವನ್ನು ಕೊಟ್ಟಿಲ್ಲ ಅದು ಅವರ ಜಾತಕದ ಒಂದು ದಶಾಭುಕ್ತಿ ಇತ್ಯಾದಿಗಳ ಒಂದು ಪರಿಣಾಮದಿಂದ, ಅವರ ವೈಯಕ್ತಿಕ ಸಮಯದ ಒಂದು ಪ್ರಭಾವದಿಂದ ವ್ಯತ್ಯಾಸ ಆಗಿರಬಹುದು. ಹಾಗಾಗಿ ಈ ರಾಶಿ ಗೋಚಾರ ಫಲವನ್ನು ನೋಡಿದಾಗ ಅಷ್ಟಮದಲ್ಲಿ ಇರುವಂತಹ ಶುಕ್ರನು ಇಲ್ಲಿಯ ಉತ್ತಮ ಫಲವನ್ನು ನೀಡಿದ ನಂತರ ಭಾಗ್ಯಕ್ಕೆ ಪ್ರವೇಶ ಮಾಡ್ತಾ ಇರುವಂಥದ್ದು. ಈ 9ನೇ ಮನೆಗೆ ಪ್ರವೇಶ ಮಾಡಿದಂತಹ ಶುಕ್ರನು ಕುಲದೇವತೆಯಾದಂತಹ ಸ್ತ್ರೀ ದೇವತೆಯ ಆ ಆರಾಧನೆಯ ಫಲವನ್ನು ಕೂಡ ಗುರುಗ್ರಹದೊಂದಿಗೆ ಅಲ್ಲಿ ಮೇಲನವಾಗ್ತಾ ಇರುವಂಥದ್ದು, ಯಾವುದೇ ರೀತಿಯಾದ ಮಾತುಕತೆಗಳ ಯಶಸ್ಸನ್ನು ಹಾಗೂ ಯಾವುದೇ ರೀತಿಯಾದ ರೋಗಗಳು, ರುಜಿನಗಳು ಅಥವಾ ಅಲರ್ಜಿ ಇತ್ಯಾದಿಗಳಿದ್ದರೆ ಅದಕ್ಕೆ ಸರಿಯಾದ ವೈದ್ಯರ ಚಿಕಿತ್ಸೆಯಿಂದ ಪರಿಹಾರವನ್ನು, ಹಾಗೂ ಈ ಶುಕ್ರನು ಭಾಗ್ಯದಲ್ಲಿ ಬಂದಿದ್ದರಿಂದಾಗಿ ನಿಮ್ಮ ಅನೇಕ ವಿಧದ ವಿವಾಹದ ವಿಚಾರ ಇರಬಹುದು ಅಥವಾ ನಿಮ್ಮ ಯಾವುದೇ ಸ್ಕಿಲ್, ಯಾವ್ಯಾವ ರೀತಿಯಾದ ಕೌಶಲ್ಯತೆಯಲ್ಲಿ ನೀವು ಕಾರ್ಯಕ್ಕೆ ಈಗಾಗಲೇ ನಿರ್ಣಯಿಸಿ ಒಂದು ಕಾರ್ಯವನ್ನು ಮಾಡ್ತಾ ಇದ್ರಿ, ಅದರ ಸಂಪೂರ್ಣ ಯಶಸ್ಸಿಗೂ ಕೂಡ ಈ ಶುಕ್ರ ಖಂಡಿತವಾಗಿಯೂ ಫಲವನ್ನು ನೀಡ್ತಾ ಇದ್ದಾನೆ. ಹಾಗೆಯೇ ಈ ಶುಕ್ರನು ಅಷ್ಟಮದಿಂದ ಭಾಗ್ಯಕ್ಕೆ ಬರ್ತಾ ಇರುವಂಥದ್ದು ಹಾಗೂ ಇದೇ ಶುಕ್ರನು ಭಾಗ್ಯದಿಂದ ದಶಮಕ್ಕೆ ಬರ್ತಾ ಇರುವಂಥದ್ದು, ಉದ್ಯೋಗ ಸ್ಥಾನಕ್ಕೆ, ಕರ್ಮಸ್ಥಾನಕ್ಕೆ ಬರ್ತಾ ಇರುವಂಥದ್ದು. ಪೂರ್ವಜನ್ಮದ ಶುಕ್ರ, ರವಿ, ಬುಧ ಈ ಮೂರು ಗ್ರಹಗಳ ಯುತಿ ದಶಮದಲ್ಲಿ ಆಗ್ತಾ ಇರುವಂಥದ್ದು ಮತ್ತು ರವಿಯು ದಶಮದಿಂದ ಏಕಾದಶಕ್ಕೆ ಬರ್ತಾ ಇರುವಂಥದ್ದು. ಈ ರೀತಿಯಾದ ಗ್ರಹ ಚಲನೆ ಇಲ್ಲಿ ಇರುವುದರಿಂದ ರಾಶ್ಯಾಧಿಪತಿಯಾದ ಶುಕ್ರನೇ ಇಲ್ಲಿಂದ ಪ್ರಾರಂಭವಾಗುವುದರಿಂದ ಈ ಫಲವನ್ನು ನಾನು ಇಲ್ಲಿಂದ ಇವತ್ತು ಪ್ರಾರಂಭ ಮಾಡಿದ್ದೇನೆ. ಹಾಗಾಗಿ ಈ ರವಿಯು ಕೂಡ ಏಕಾದಶಕ್ಕೆ ಬರ್ತಾ ಇರುವನು. ಏಕಾದಶಾಧಿಪತಿ ಏಕಾದಶಕ್ಕೆ ಪ್ರವೇಶ ಮಾಡಿ ರಾಶ್ಯಾಧಿಪತಿ ಭಾಗ್ಯ ಮತ್ತು ಕರ್ಮಸ್ಥಾನವನ್ನು ಪ್ರವೇಶ ಮಾಡಿ ಭಾಗ್ಯಾಧಿಪತಿಯ ಜೊತೆಗೂ ಹಾಗೂ ತೃತೀಯಾಧಿಪತಿಯ ಜೊತೆಗೂ ಮೇಲನವನ್ನು ಹೊಂದಿ, ಭಾಗ್ಯಾಧಿಪತಿಯಾದ ಬುಧನ ಜೊತೆಗೆ ಶುಕ್ರನು, ಏಕಾದಶಾಧಿಪತಿಯ ಜೊತೆಗೆ ರವಿಯ ಜೊತೆಗೆ ಶುಕ್ರನು ಇರುವಂಥದ್ದು. ಇಲ್ಲಿ ಶುಕ್ರನ ನೇರ ಪ್ರವೇಶ, ಹಾಗೆ ರವಿಯು ಈ ಕಡೆ ಬರುವುದರಿಂದ ಶುಕ್ರ ಹಸ್ತ ಅಷ್ಟೊಂದು ಪ್ರಭಾವ ಬೀಳುವುದಿಲ್ಲ. ಹಾಗಾಗಿ ಇಲ್ಲಿ ಈ ಒಂದು ರವಿಯ ಪ್ರವೇಶ ಸಿಂಹಕ್ಕೆ, ಶುಕ್ರನ ಪ್ರವೇಶ ಕರ್ಮಸ್ಥಾನಕ್ಕೆ, ಲಾಭಾಧಿಪತಿಯಾದಂತಹ ರವಿಯು ಲಾಭಸ್ಥಾನಕ್ಕೆ ಹಾಗೂ ಈ ಶುಕ್ರನು ಕರ್ಮಸ್ಥಾನಕ್ಕೆ ಪ್ರವೇಶ ಮಾಡಿ ಭಾಗ್ಯಾಧಿಪತಿಯ ಯುತಿಯನ್ನು ಹೊಂದಿರುವುದರಿಂದ ನಿಮ್ಮ ಅನೇಕ ಮಾತುಕತೆಗಳೆಲ್ಲ ಯಾವುದ್ಯಾವುದೆಲ್ಲ ಹಿನ್ನಡೆಯನ್ನು ಪಡೆದಿದ್ದುವೋ ಅವೆಲ್ಲ ಮುನ್ನಡೆಗೆ ಬರುವಂತಹ ಯೋಗ, ಪಿತೃವರ್ಗದ ಆಸ್ತಿಯ ಯೋಗ ಹಾಗೂ ಅನೇಕ ವಿಧವಾದಂತಹ ನಿಮ್ಮ ಎಲ್ಲ, ಉದಾಹರಣೆಗೆ ಶುಕ್ರನಿಂದ ಭಾಗ್ಯಕ್ಕೆ ಶುಕ್ರ ಬಂದ, ನಿಮ್ಮ ಉದ್ಯೋಗದಲ್ಲಿ ಆ ಉದ್ಯೋಗ ಸ್ಥಾನಕ್ಕೆ ಶುಕ್ರ ಬರುವುದರಿಂದ ಉದ್ಯೋಗದ ಬದಲಾವಣೆ ಕೆಲವರಿಗೆ ಆಗ್ಬೋದು ಎಂದು ಕೆಲವು ಕಂಪ್ನಿಗಳಿಂದ ತೆಗೆದ ತಕ್ಷಣ ಇದು ಭವಿಷ್ಯ ಯಾವುದಾದ್ರೂ ರೀತಿಯಿಂದ AI ಬಂದಿದ್ದರಿಂದ ಅನೇಕರನ್ನ ತೆಗೆದು ಹಾಕ್ತಾ ಇರುವಂಥದ್ದು ಜಾಬಿಂದ. ಇಂತಹ ಸಂದರ್ಭದಲ್ಲೂ ಕೂಡ ತೆಗೆದುಹಾಕಿದ್ದು ಒಳ್ಳೆಯದಾಗ್ತದೆ ಅನ್ನುವ ರೀತಿಯಲ್ಲಿ ಲಕ್ಷಣಗಳು ಕಂಡು ಬರ್ತಾ ಇರುವಂಥದ್ದು. ಇನ್ನೂ ಉತ್ತಮವಾದ ಕೆಲಸ ನಿಮ್ಮಿಂದ ಆಗಲಿಕ್ಕಿದೆ, ಅದಕ್ಕೆ ನೀವು ಧೃತಿಗೆಡೋದು ಬೇಡ. ಹಾಗಾಗಿ ಯಾವುದೇ ರೀತಿಯಾದಂತಹ ನಿಮ್ಮ ಜಾಬ್ನಲ್ಲಿ ಆಗುವಂತಹ ಉದ್ಯೋಗ ಸ್ಥಿತಿಯಲ್ಲಿ ಆಗುವಂತಹ ಬದಲಾವಣೆಗಳೇನಿದೆ ಇದು ನಿಮ್ಮ ಮುಂದೆ ಒಳ್ಳೆಯದಕ್ಕಾಗಿ ಆಗಿರ್ತದೆ. ಇದಕ್ಕೆ ಧೃತಿಗೆಡುವ ಯಾವ ಅಗತ್ಯವೂ ಕೂಡ ಖಂಡಿತವಾಗಿಯೂ ಇಲ್ಲ. ಹಾಗಾಗಿ ನಿಮ್ಮ ಒಂದು ಯಾವುದೇ ನಿಷ್ಕಾರಣವಾಗಿ ನಿಮ್ಮನ್ನು ನಿಮ್ಮ ಜಾಬಿನಿಂದ ತೆಗಿತಾ ಇರುವಂಥದ್ದು ಭೌಗೋಳಿಕವಾಗಿ ಸಾಮಾಜಿಕವಾಗಿ ಆಗ್ತಾ ಇರುವಂಥ ಭೌಗೋಳಿಕ ವ್ಯತ್ಯಾಸದಂತೆ, ಸಾಮಾಜಿಕವಾಗಿ ಗ್ರಹ ಚಲನೆಯಂತೆ ಸಾಮಾಜಿಕವಾಗಿ ಆಗ್ತಾ ಇರುವ ಮಹಾ ಬದಲಾವಣೆಗೆ ಅವೆಲ್ಲ ಸಾಕ್ಷಿ ಆಗ್ತಾ ಇದ್ದಾವೆ. ಹಾಗಾಗಿ ಈ ಶುಕ್ರನು ಇಲ್ಲಿ ಬಂದಿದ್ದರಿಂದ ಉದ್ಯೋಗದಲ್ಲಿ ಬಡ್ತಿ, ಉತ್ತಮವಾದಂತಹ ಪ್ರಮೋಷನ್, ಮೇಲ್ಸ್ತರದಲ್ಲಿ ಕೆಲಸ ಮಾಡುವಂಥ ಯೋಗ ಮತ್ತು ನಿಮ್ಮ ಮಾತುಕತೆ ಮತ್ತು ನಿಮ್ಮ ಕೌಶಲ್ಯಕ್ಕೆ ಸರಿಯಾದಂತಹ ಒಂದು ಅದ್ಭುತವಾದ ವ್ಯವಸ್ಥೆ. ಹಾಗೆಯೇ ಎಲ್ಲ ರೀತಿಯಿಂದಾಗಿ ವಿದ್ಯಾರ್ಥಿ ದಶೆಯಲ್ಲಿದ್ದವರು ಕೂಡ ದಶಮಕ್ಕೆ ಶುಕ್ರನ ಪ್ರವೇಶ, ಭಾಗ್ಯಕ್ಕೆ ಶುಕ್ರನ ಪ್ರವೇಶ ಆಗೋದ್ರಿಂದ ವಿದ್ಯಾರ್ಥಿ ದಶೆಯಲ್ಲಿದ್ದವರಿಗೂ ಕೂಡ ಅತ್ಯುತ್ತಮವಾದ ಫಲವನ್ನು ಈ ಶುಕ್ರ ನೀಡ್ತಾ ಇದ್ದಾನೆ. ಆದರೆ ಪಂಚಮದಲ್ಲಿ ರಾಹು ಇರುವುದರಿಂದಾಗಿ ವಿದ್ಯಾರ್ಥಿ ದಶೆಯಲ್ಲಿದ್ದವರಿಗೆ ಅನೇಕ ಗೊಂದಲಗಳು ಉಂಟಾಗ್ಬೋದು. ಆದರೆ ಹಠವನ್ನು ಬಿಟ್ಟು ಛಲದಿಂದ ನೀವು ಸಾಧಿಸುತ್ತಾ ಹೋದರೆ ಈ ಒಂದು ತುಲಾರಾಶಿ ಸಂಜಾತರಿಗೆ ವಿದ್ಯೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗ್ಬಹುದು. ಯಾಕೆಂದರೆ ಏಕಾಗ್ರತೆಯ ಕೊರತೆ ಉಂಟಾಗಬಹುದು. ಆದರೆ ಈ ಶುಕ್ರನ ಪ್ರಭಾವ ಹೆಚ್ಚಿದ್ದಾಗ ನಿಮ್ಮ ಕೌಶಲ್ಯವನ್ನು ಬಳಸ್ತಾ ಹೋದರೆ ನಿಮ್ಮ ಇಂದ್ರಿಯ ನಿಗ್ರಹ ಮಾಡುವ ಶಕ್ತಿಯನ್ನು ಇದೇ ಶುಕ್ರನಿಂದ ಪಡೆಯುವುದರಿಂದ ಅದಕ್ಕೆ ಪ್ರತಿಬಂಧಕವಾಗುವ ರಾಹುವಿನ ದೋಷವನ್ನು ಖಂಡಿತವಾಗಿ ದೂರ ಮಾಡ್ಕೊಳ್ಬೋದು.
ಅಂದರೆ 1 ಗಂಟೆ ಓದಲಿಕ್ಕೆ ಕುತ್ಕೊಳ್ಬೇಕು ಅಂತ ಆದರೆ 1 ಗಂಟೆ ಕೂರಲೇಬೇಕು, ಅರ್ಧ ಗಂಟೆಗೆ ಏಳೋದಲ್ಲ. ಅಷ್ಟೊಂದು ದೃಢ ನಿರ್ಧಾರದೊಂದಿಗೆ ಈ ಬುಧನ ಒಂದು ನಿಶ್ಚಯಾತ್ಮಕ ಬುದ್ಧಿ ಎನ್ನುವಂತೆ ಆಂಜನೇಯನ ಆರಾಧನೆಯನ್ನು ಮಾಡಿಕೊಂಡು ದೃಢ ನಿರ್ಧಾರದೊಂದಿಗೆ ಕುಳಿತಾಗ ಖಂಡಿತವಾಗಿ ನಿಮಗೆ ಈ ಒಂದು ರಾಹುವಿನಿಂದ ವಿದ್ಯಾ ಸಾಧನಾ ಯೋಗವನ್ನು ಪಡೆಯುವಂತಹ ಮಹಾಯೋಗ ಲಭ್ಯವಾಗತ್ತೆ. ಹಾಗಾಗಿ ಇನ್ನು ವಿವಾಹೇಚ್ಛುಕರಿಗೆ ಸಪ್ತಮಾಧಿಪತಿ ಮತ್ತು ದ್ವಿತೀಯಾಧಿಪತಿ ಅಂತ ಕುಜ 12ನೇ ಮನೆಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಏಕಾದಶದಿಂದ 12ನೇ ಮನೆಯ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಹೌದು, ಇಲ್ಲೊಂದು ದೊಡ್ಡ ಬದಲಾವಣೆ ಇದೆ. ಯಾವ ರೀತಿಯ ಬದಲಾವಣೆ ಅಂತ ನೋಡ್ತಾ ಹೋದರೆ, ಈಗಾಗಲೇ ಅನೇಕರಿಗೆ ವಿವಾಹದ ವಿಷಯದಲ್ಲಿ ಆದ ಅತಿ ದೊಡ್ಡ ಗೊಂದಲಗಳು, ಕಾಗದ ಪತ್ರಗಳಲ್ಲಿ ಆದಂತಹ ದೊಡ್ಡ ಗೊಂದಲಗಳು, ಭೂ ವ್ಯವಹಾರಗಳಲ್ಲಿ ಆದ ದೊಡ್ಡ ಗೊಂದಲಗಳು, ಇವೆಲ್ಲವೂ ಕೂಡ ಕೇತುವಿನ ಯುತಿಯಿಂದ ಉಂಟಾಗಿತ್ತು. ಈ ಕೇತುವಿನ ಯುತಿಯನ್ನು ಬಿಟ್ಟಂತಹ ಕುಜ 12ನೇ ಮನೆಯ ವ್ಯಯಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇಲ್ಲೊಂದು ದೊಡ್ಡ ಬದಲಾವಣೆ ಆಗುವುದೆಲ್ಲ ಒಳ್ಳೆಯದಕ್ಕೆ. ಹಾಗಾಗಿ ಸಪ್ತಮಾಧಿಪತಿಯು ವ್ಯಯಸ್ಥಾನದಲ್ಲಿ ಬಂದು ಕುಜ ಮತ್ತು ಶನಿ ದೃಷ್ಟಿಯನ್ನು ಹೊಂದುವುದರಿಂದ ಪರಸ್ಪರವಾಗಿ ಈ ಶನಿ ಕುಜ ದೃಷ್ಟಿ ಬರುವುದರಿಂದ ಗಂಡ ಹೆಂಡತಿಯಲ್ಲಿ ಜಗಳ ಆಗುವ ಸಂಭವ ಇದೆ. ಹಾಗಿದ್ರೆ ಜಗಳ ಆಗಿಯೇ ಆಗತ್ತಾ? ಖಂಡಿತ ಆಗತ್ತೆ. ಆಗಲೇಬೇಕಾ? ಖಂಡಿತ ಇಲ್ಲ. ನಿಮ್ಮ ಬುದ್ಧಿಗೆ ಬಿಟ್ಟಿರುವಂಥದ್ದು. ಯಾವ ಜಗಳದಿಂದ ಗಂಡ ಹೆಂಡಿಂದರ ಮಧ್ಯದಲ್ಲಿ ಈ ಎಲ್ಲ ದೋಷಗಳು ಉತ್ಪನ್ನವಾಗ್ತದೆಯೋ ಆ ದೋಷವು ಸಿಟ್ಟಿನಿಂದ, ಅಸಹನೆಯಿಂದ, ಅಸಹಜತೆಯಿಂದ ಉಂಟಾಗುವ ವ್ಯವಸ್ಥೆ. ಅದನ್ನೇ ಶನಿ ಕುಜ ದೃಷ್ಟಿಯಿಂದ ಉಂಟಾಗುವ ವ್ಯವಸ್ಥೆ. ಈ ಗ್ರಹಸ್ಥಿತಿ ಬದಲಾವಣೆ ಆದಾಗ ನಿಮ್ಮ ಜಾತಕದಲ್ಲಿ ಯಾವುದಾದರೂ ತುಲಾರಾಶಿ ಸಂಜಾತರಿಗೆ ಕುಜ ದೋಷವೂ ಇದ್ದಲ್ಲಿ, ವಿವಾಹ ಆದವರಿದ್ದಲ್ಲಿ ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗುವ ಎಲ್ಲ ಸಾಧ್ಯತೆಗಳು ಭೌಗೋಳಿಕವಾದ ಗೃಹಸ್ಥಿತಿಯಿಂದ, ಅರ್ಥಾತ್ ಪೂರ್ವಜನ್ಮದ ನಿಮ್ಮ ಪಾಪದ ಫಲವನ್ನು ಗಂಡ ಹೆಂಡತಿಯ ಮಧ್ಯದಲ್ಲಿ ಆಗುವಂಥ ಒಂದು ಸನ್ನಿವೇಶ ಅಲ್ಲಿ ಪ್ರಾರಂಭವಾಗುವುದು ಭೌಗೋಳಿಕವಾಗಿ ನಿರ್ದೇಶನವಾಗ್ತಾ ಇದೆ. ಅಂದರೆ ಈ ದೋಷವು ನಿಮಗೆ ಬರ್ತಾ ಇದೆ ಅಂತಂದರೆ ಕುಜನಿಂದ ಉಂಟಾಗುವಂತಹ ಅತಿಯಾದ ಸಿಟ್ಟು, ಬೇಸರ ಇತ್ಯಾದಿಗಳನ್ನು, ಅಳು, ನಿದ್ದೆಗೆಡುವಂಥದ್ದು ಇತ್ಯಾದಿಗಳನ್ನು ನೀವು ಬಿಟ್ಟಾಗ ಆ ದೋಷ ನಿವಾರಣೆ ಆಗ್ತದೆ. ಆಲಸ್ಯ ಶನಿಯಿಂದ, ಆ ಶನಿಯಿಂದ ಆಲಸ್ಯವನ್ನು ಬಿಟ್ಟಾಗ ಹಾಗೂ ಶನಿಯಿಂದ ಉತ್ತಮವಾದ ಚಿಂತನೆಯನ್ನು ಮಾಡಿದಾಗ ಉತ್ತಮ ಫಲ ಲಭ್ಯವಾಗ್ತದೆ. ಹಾಗಾಗಿ ಎಲ್ಲಿ ಉತ್ತಮವಾದ ಯೋಚನೆಗಳು ಬರ್ತಾ ಇಲ್ಲ, ಶನಿಯ ದುಷ್ಪ್ರಭಾವ ನಿಮಗೆ ಉಂಟಾಗಿದೆ ಎಂದು ಅರ್ಥ. ಹಾಗಾಗಿ ಸಂಸಾರವನ್ನು ಚೆನ್ನಾಗಿ ಇಟ್ಟುಕೊಳ್ಳಲು ನಿಮ್ಮ ಬುದ್ಧಿ ಕೆಲಸ ಮಾಡಬೇಕಾಗಿದೆ. ಈಗ ಶನಿ ಕುಜರ ಒಂದು ಪರಸ್ಪರ ದೃಷ್ಟಿ ಇದ್ದಿದ್ದರಿಂದ ಗಂಡ ಹೆಂಡತಿ ಜಗಳ ಮಾಡಿಕೊಂಡು ದೂರ ಆಗುವಂಥ ಚಿಂತನೆಯನ್ನು ಮಾಡಬಾರದು ಎನ್ನುವ ಚಿಂತನೆ, ದೃಢ ನಿರ್ಧಾರ ಆಂಜನೇಯನ ಆರಾಧನೆಯಿಂದ ನಿಮಗೆ ಲಭ್ಯವಾಗಲಿಕ್ಕಿದೆ. ಮತ್ತು ನಿಮ್ಮ ಮಾತು ವಾಕ್ಕಾರಕನಾದ ಬುಧ, ಸಂಸ್ಕಾರಕಾರಕನಾದ ಗುರು ಹಾಗೂ ಜ್ಞಾನಕಾರಕನಾದ ರವಿ, ಈ ಎಲ್ಲ ಆತ್ಮಕಾರಕನಂತ ರವಿ ಮತ್ತು ಜ್ಞಾನಕಾರಕನಂತ ಗುರು ಇವೆಲ್ಲವೂ ಕೂಡ ಒಂದೇ ದಿಕ್ಕಿನಲ್ಲಿ ಬರ್ತಾ ಇರುವುದರಿಂದ ಇವೆಲ್ಲವೂ ಕೆಲಸ ಮಾಡುವಂಥ ಅದ್ಭುತ ಕ್ಷಣ ಕೂಡ ನಿಮ್ದಿದೆ. ಅದನ್ನು ಬಳಸಿಕೊಳ್ಳುವುದು ನಿಮ್ಮ ಸಂಸ್ಕಾರಕ್ಕೆ ಬಿಟ್ಟಿರುವುದು. ಹಾಗಾಗಿ ಪ್ರತಿಯೊಂದು ರಾಶಿಗಳಲ್ಲೂ ಕೂಡ ಬೇರೆ ಬೇರೆ ಫಲಗಳು ಪ್ರತಿಯೊಬ್ಬರಿಗೂ ಲಭ್ಯವಾಗ್ತವೆ. ಹಾಗಾಗಿ ಈ ಒಂದು ನಿಮ್ಮ ಬುದ್ಧಿಯ ಬಳಕೆಯ ವಿಧಾನ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಆಗಲೇಬೇಕು. ಆಗ ಮಾತ್ರ ಅನೇಕ ವಿಧವಾದಂಥ ದೋಷಗಳಿಂದ ನೀವು ಮುಕ್ತರಾಗ್ತಾ ಬರ್ತೀರಿ. ಅದರಲ್ಲೂ ಶ್ರಾವಣ ಮಾಸ, ಶ್ರಾವಣ ಮಾಸದ ಶನಿವಾರ ಅದ್ಭುತವಾದಂತಹ ಈಶ್ವರ ಆರಾಧನೆ, ಆಂಜನೇಯನ ಆರಾಧನೆಯಿಂದ ಅನೇಕ ಜನ್ಮಗಳ ಪಾಪಗಳು ನಿವಾರಣೆ ಆಗತ್ತೆ. ಹಾಗೆ ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ಈ ಆರಾಧನೆಯನ್ನ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಿರ್ಧರಿಸುವ ಅಗತ್ಯವೂ ಕೂಡ ಇರ್ತದೆ. ಹಾಗೆಯೇ ಇಲ್ಲಿ ದ್ವಿತೀಯಾಧಿಪತಿಯಾದ ಕುಜ ವ್ಯಯದಲ್ಲಿ ಬಂದಿದ್ದರಿಂದ ಒಂದಿಷ್ಟು ಹಣಕಾಸುಗಳನ್ನು ನೀವು ಯಾರ್ಯಾರಿಗೆಲ್ಲ ಕೊಡಬೇಕು ಅವ್ರಿಗೆ ಕೊಡಬೇಕಾಗ್ಬೋದು, ನೀವು ಕೊಟ್ಟಿದ್ದು ಮತ್ತೆ ಪುನಃ ತಿರುಗಿ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇವೆರಡು ಅಂಶ ಆದರೆ ನಿಮಗೆ ದೇವರು ಇನ್ನೊಂದು ಕಡೆಯಿಂದ ಶುಕ್ರನ ಮೂಲಕ ದಶಮದಿಂದ ಕೊಡ್ತಾ ಇದ್ದಾನೆ. ಹಾಗಾಗಿ ಈ ಒಂದು ವ್ಯಾವಹಾರಿಕವಾದ ಚಿಂತನೆಯಲ್ಲಿ ಕುಟುಂಬ ಕ್ಷೇತ್ರ, ಮಿತ್ರ ಕ್ಷೇತ್ರಗಳಲ್ಲಿ ಅನಿವಾರ್ಯವಾಗಿ ಹಣವನ್ನು ಕೊಡುವಂಥ ಸ್ಥಿತಿಗತಿಗಳು ಬರಬಹುದು. ಮೊದಲು ತೆಗೆದುಕೊಂಡಿದ್ದಿರ್ಬೋದು ಅಥವಾ ನಿಮ್ಮಿಂದ ಅವರಿಗೆ ಅನಿವಾರ್ಯವಾಗಿ ಸಹಾಯದ ಅಗತ್ಯ ಬರಬಹುದು. ಹಾಗಾಗಿ ಈಗ ಕೊಟ್ಟಿರುವಂತಹ ದುಡ್ಡು ಪುನಃ ಬರ್ತದೆ ಎನ್ನುವ ಚಿಂತನೆಯೊಂದಿಗೆ ಕೊಡುವಂಥದ್ದು ಬೇಡ. ಈ ರಾಶಿಗೆ ಹಾಗೆ ಕಾಣ್ತದೆ, ಆದರೆ ನಿಮ್ಮ ನಿಮ್ಮ ಜಾತಕದ ಫಲದ ಮೇಲೆ ಅವಲಂಬಿತ. ಇನ್ನು ಚತುರ್ಥಾಧಿಪತಿ ಸುಖಾಧಿಪತಿ ಅಂತ ಶನೈಶ್ಚರ ಆರನೇ ಮನೆಯಲ್ಲಿರುವಂಥದ್ದು. ಈ ಹಿಂದೆ ಹೇಳಿದಂತೆ ಆ ಶತ್ರು ಕ್ಷೇತ್ರದಲ್ಲಿರುವಂತಹ ಚತುರ್ಥ ಪಂಚಮಾಧಿಪತಿಯಾದಂತಹ ಶನೈಶ್ಚರ ಇಲ್ಲಿ ಗುರುವಿನ ಮನೆಯಲ್ಲಿದ್ದು ಗುರುವು ಭಾಗ್ಯದಲ್ಲಿ ಇರುವುದರಿಂದಾಗಿ ಪೂರ್ವಜನ್ಮದ ಶತ್ರುಗಳು ನಿಮ್ಮ ಪರವಾಗಿ ಮಿತ್ರರಾಗುವ ಮಹಾಯೋಗ ಇರ್ತದೆ. ನಮ್ಮ ಎಷ್ಟೇ ಶತ್ರುಗಳೆಂದು ಅವರು ಭಾವಿಸಿದರೂ ಕೂಡ ಒಂದು ದಿನ ಅವರಿಗೆ ಅರಿವಾಗಲೇಬೇಕು. ಹಾಗೆ ಆ ಒಂದು ಗುರುವಿನ ಮನೆಯಲ್ಲಿರುವ ಶನೈಶ್ಚರನಿಂದ ಆ ಫಲ ಲಭ್ಯ ಇದೆ. ಆದರೆ ಈ ಒಂದು ಶ್ರಾವಣ ಮಾಸದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಶತ್ರುಗಳು ಒಂದು ಬೇರೆಯವರ ಜೊತೆ ಜಗಳ ಮಾಡುವುದನ್ನು ಮಾತ್ರ ಮಾಡಬೇಡಿ. ಯಾವುದೇ ವಿಧದಲ್ಲೂ ಕೂಡ ಸಣ್ಣ ಪುಟ್ಟ ವಿಚಾರಗಳಿಗೆ ಮನಸ್ಸು ಉದ್ವೇಗಕ್ಕೊಳಗಾಗಿ ಯಾರೋ ಏನೋ ಹೇಳಿದ್ರು ಅಂತ ತಕ್ಷಣ ಉದ್ವೇಗಕ್ಕೆ ಒಳಗಾದರೆ ಶನಿ ಮತ್ತು ಕುಜನ ಒಂದು ದೋಷದಿಂದ ಕುಟುಂಬದ ಕ್ಷೇತ್ರದಲ್ಲಿ, ಮಿತ್ರ ಕ್ಷೇತ್ರದಲ್ಲಿ ಒಬ್ಬರಿಗೊಬ್ಬರು ಕಚ್ಚಾಟ ಮಾಡಿಕೊಂಡು ವಿನಾಕಾರಣ ಒಳ್ಳೆಯ ವ್ಯಕ್ತಿಗಳಿಂದ ದೂರವಾಗುವಂಥ ಯೋಗವನ್ನು ಮಾಡಿಕೊಳ್ಬೇಡಿ. ಇದು ಅತಿ ಮುಖ್ಯವಾಗಿ ಇರುವಂತಹ ವಿಚಾರ. ಹಾಗೆ ಇನ್ನು ಈ ಹೇಳಿದಂತಹ ಎಲ್ಲ ಗ್ರಹ ಸ್ಥಿತಿಯ ಉತ್ತಮ ಫಲಗಳು ನಿಮಗೆ 100ಕ್ಕೆ 100ರಷ್ಟು ಲಭ್ಯವಾಗುವುದಕ್ಕೆ ತಾಯಿ ತಂದೆ ಗುರು ಗಣಪತಿಗಳನ್ನ ನಮಸ್ಕರಿಸ್ತಾ, ಕುಲದೇವರನ್ನ ನಮಸ್ಕರಿಸ್ತಾ ಬನ್ನಿ. ಇದು ನಿಮಗೆ ಅತ್ಯುತ್ತಮವಾದ ಫಲವನ್ನು ನೀಡುವಲ್ಲಿ ಖಂಡಿತವಾಗಿಯೂ ಶ್ರಾವಣ ಮಾಸ ಯಶಸ್ವಿಯಾಗತ್ತೆ. ಶ್ರಾವಣ ಸೋಮವಾರ, ಹಾಗೆ ವರಮಹಾಲಕ್ಷ್ಮಿ ವ್ರತ, ಹಾಗೆಯೇ ಶ್ರಾವಣ ಶನಿವಾರ, ಈ ರೀತಿ ಈ ದಿನಗಳಲ್ಲಿ ಈ ಭೌಗೋಳಿಕವಾದ ಒಂದು ಅತ್ಯುತ್ತಮ ವ್ಯವಸ್ಥೆಯಲ್ಲಿ ಅಧ್ಯಾತ್ಮ ಚಿಂತನೆಯನ್ನು ಮಾಡ್ತಾ ಬಂದಾಗ ನಿಮಗೆ ಅತ್ಯುತ್ತಮವಾದ ಪೂರ್ವಜನ್ಮದ ಪುಣ್ಯ ಲಭ್ಯವಾಗ್ತದೆ. ಇದರ ಜೊತೆಗೆ ಒಂದು ಅದ್ಭುತವಾದ ಮಾತುಗಳನ್ನು ಖಂಡಿತವಾಗಿ ನಿಮಗೆ ಈಗ ಹೇಳ್ತೇನೆ. ಅದಕ್ಕೂ ಮುನ್ನ ಒಂದೆರಡು ಮಾತುಗಳು. ಶಿವಮೊಗ್ಗ ಜನತೆಯಲ್ಲಿ ನಮ್ಮ ವಿನಂತಿ, ನಿಮ್ಮ ಮಕ್ಕಳು ಉತ್ತಮ ಸಂಸ್ಕಾರಯುಕ್ತರಾಗಿ ಅತ್ಯುತ್ತಮ ವಿದ್ಯಾಸಾಧನೆ, ಜೀವನದಲ್ಲಿ ಮಹಾಸಾಧನೆಯನ್ನು ಮಾಡುವುದಕ್ಕೆ ಅಡಿಗಲ್ಲಾಗಿ ನಾವು ಸರ್ವತೋಮುಖ ಬೆಳವಣಿಗೆಯನ್ನು ಹೇಗೆ ಮಾಡಬೇಕು, ಮಕ್ಕಳಲ್ಲಿ ಕೆಟ್ಟ ಪರಿಸ್ಥಿತಿಯಲ್ಲೂ ಜೀವನವನ್ನು ನಿರ್ವಹಿಸುವಂತಹ ವ್ಯವಸ್ಥೆ ಹೇಗಿರಬೇಕು, ಹಾಗೂ ಅವರು ನಿತ್ಯದ ಕರ್ಮದಲ್ಲಿ ತಮ್ಮ ಕರ್ತವ್ಯ ಪ್ರಜ್ಞೆಯನ್ನು ಹೇಗೆ ಮೂಡಿಸ್ಕೊಳ್ಬೇಕು ಅಂತ ಹೇಳೋದಕ್ಕಾಗಿಯೇ ಶನಿವಾರ 4:30ರಿಂದ 6:30ವರೆಗೆ ನಾವು ಖಂಡಿತವಾಗಿಯೂ ಅವರಿಗೆ ವಿಶೇಷ ತರಬೇತಿಯನ್ನು ಭಾರತ ಸರ್ಕಾರದಿಂದ ಪೇಟೆಂಟ್ ಪಡೆದು ಮಾಡ್ತಾ ಇದ್ದೇವೆ. ಹಾಗೆಯೇ ಅಂತಹ ಒಂದು ಉತ್ತಮ ಅವಕಾಶದಿಂದ ವಂಚಿತರಾಗಬೇಡಿ. ನೀವು ಸಂಕಲ್ಪ ಶಕ್ತಿ ಅಂತ ಹೇಳಿ ಒಂದು ವಾಟ್ಸಪ್ ಮಾಡಿದರೆ ಖಂಡಿತವಾಗಿಯೂ ಈ ಕ್ಲಾಸಿನ ಮಾಹಿತಿಯನ್ನು ನಿಮಗೆ ವಿಶೇಷವಾಗಿ ಕೊಡ್ತೇವೆ. ಇನ್ನು ಎಲ್ಲ ರೀತಿಯಾದ ಮಾನಸಿಕ ಒತ್ತಡದಿಂದ, ದೇಹದ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ, ಅಂದರೆ BP, sugar ಇತ್ಯಾದಿಗಳಿಂದ ಇದ್ದರೆ, ಮನಸ್ಸಿನ ಮೂಲಕವೇ ನಮ್ಮ ದೇಹಕ್ಕೆ ಯಾವ ರೀತಿಯಾಗಿ ಸಂದೇಶವನ್ನು ರವಾನಿಸಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೋದು, ಮನಸ್ಸಿನ ಸ್ಟ್ರೆಸ್ಸಿಂದ ಹೇಗೆ ಹೊರಗೆ ಬರ್ಬೋದು, ಮನಸ್ಸಿನ ಕರ್ಮ ಅಂದರೆ ಕ್ರಿಯೆಗಳು ಯಾವ ರೀತಿ ಇರ್ತದೆ, ಎಲ್ಲ ಮಾಹಿತಿಗಳನ್ನು ಸವಿವರವಾಗಿ ಕೊಡ್ತಾ ವಿಶೇಷವಾಗಿ Saraswati the international meditation course start ಮಾಡಿದ್ದೀವಿ. ಹಾಗಾಗಿ ಇದಕ್ಕೂ ಕೂಡ ಭಾರತ ಸರ್ಕಾರದಿಂದ ಒಂದು ಏಕಸ್ವಾಮ್ಯತ್ವ ಲಭ್ಯವಾಗಿದೆ. ಇದನ್ನು ಕೂಡ ಮುಂದುವರಿಸ್ತಾ ಇದ್ದೀವಿ. ಇದರ ಸದವಕಾಶವನ್ನು ತಾವೆಲ್ಲ ಬಳಸಿ ಅತ್ಯುತ್ತಮ ಆರೋಗ್ಯವಂತರಾಗಿ ಸಂತೋಷದ ದಿನಗಳನ್ನು ಕಲೀರಿ. ಈ ಮುಂಚೆ ಹೇಳಿದ್ದೆ, ಒಂದು ಅದ್ಭುತವಾದ ಮಾತನ್ನು ಹೇಳ್ತೇನೆ ಅಂತ, ಇದನ್ನು ಅರ್ಥೈಸಿಕೊಳ್ಳಿ. ಗುರು ಮತ್ತೆ ಬುಧ ಇದ್ದಾನೆ ಭಾಗ್ಯದಲ್ಲಿ, ಭಾಗ್ಯಾಧಿಪತಿಯು ದಶಮಕ್ಕೆ ಕರ್ಮಸ್ಥಾನದಲ್ಲಿ ಬಂದಿದ್ದಾನೆ. ತುಲಾರಾಶಿಯವರೇ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಏನು ನಾವಾಡುವ ಮಾತುಗಳು ಅರ್ಥ ಶಬ್ದಗಳು, ಶಬ್ದೇ ಶಕ್ತಿ ಅಂತ ವ್ಯಾಕರಣಶಾಸ್ತ್ರ ಹೇಳುತ್ತೆ. ನಮ್ಮ ಋಷಿಮುನಿಗಳು ಇದರ ಬಗ್ಗೆ ಅತಿ ಹೆಚ್ಚಿನ ಧ್ಯಾನವನ್ನು ಕೊಟ್ಟಿದ್ರು. ಹಾಗಾಗಿ ನಾವು ಯಾವ ಶಬ್ದಗಳನ್ನು ಮಾತನಾಡುತ್ತೇವೋ ಇದನ್ನು ಸರಿಯಾಗಿ ಗಮನಿಸಬೇಕು. ನಾವು ಕಂಪ್ಯೂಟ್ರಲ್ಲಿ, ಲ್ಯಾಪ್ಟಾಪಲ್ಲಿ ಮೌಸನ್ನು ಹಿಡ್ಕೊಂಡು ಅಥವಾ ಸ್ಕ್ರೀನ್ ಮೊಬೈಲಲ್ಲಿ ಬೆರಳನ್ನು ಎಲ್ಲಿ ನಾವು ಕ್ಲಿಕ್ ಮಾಡ್ತೇವೋ ಆ ಆ್ಯಪ್ ಓಪನ್ ಆಗುತ್ತೆ, ಅಲ್ಲಿ ಸ್ಟೋರ್ ಆಗಿರುವುದೆಲ್ಲ ಓಪನ್ ಆಗ್ತಾ ಬರುತ್ತೆ. ಹಾಗೆಯೇ ಮೌಸಲ್ಲೂ ಕೂಡ ಎಲ್ಲಿ ಕ್ಲಿಕ್ ಮಾಡ್ತೇವೋ ಆ ಫೈಲ್ ಓಪನ್ ಆಗುತ್ತೆ, ಅವೆಲ್ಲ ಖಂಡಿತವಾಗಿಯೂ ಏನೇನಿದೆ ಅದು ಓಪನ್ ಆಗಕ್ಕೆ ಶುರುವಾಗತ್ತೆ. ಅದೇ ರೀತಿ ಭಗವಂತ ಈ ಒಂದು ದೇಹದ ವ್ಯವಸ್ಥೆಯಲ್ಲಿ ನಮ್ಮ ನಾಲಿಗೆಯನ್ನು ಕ್ಲಿಕ್ ಮಾಡೋದಕ್ಕೆ ಬಿಟ್ಟಿದ್ದಾನೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲರೂ ಈ ನಾಲಿಗೆಯಿಂದ ಹೇಳಿದ ಪದಗಳು ಎಷ್ಟೊಂದು ಕ್ಲಿಕ್ ಆಗಿ ಒಬ್ಬರಿಗೆ ಹರ್ಟ್ ಆಗುತ್ತೆ, ಒಬ್ಬರಿಗೆ ಸಂತೋಷ ಆಗತ್ತೆ. ಇದೇ ಕ್ಲಿಕ್. ಈ ರೀತಿಯಾದ ಕ್ಲಿಕ್ ಏನನ್ನು ಮಾಡುತ್ತೆ ಅಂತ ಆಂತರಿಕವಾದ ಒಂದು ಅದ್ಭುತ ವಿಷಯವನ್ನು ಹೇಳ್ತೇನೆ ಕೇಳಿ. ಏನು ಅಂತಂದ್ರೆ, ನಾವೊಂದು ಶಬ್ದದ ಉಚ್ಚಾರಣೆಯನ್ನು ಮಾಡ್ತೇವೆ. ಈ ಶಬ್ದದ ಉಚ್ಚಾರಣೆಯನ್ನು ಮಾಡುವಾಗ ಉದಾಹರಣೆಗೆ ಸಾಯ್ತೇನೆ, ಸಾಯಿ ಎನ್ನುವಂಥ ಪದವನ್ನು ಬಳಸುವಂಥದ್ದು ಎಕ್ಸಾಂಪಲ್ ಹೇಳ್ತೇನೆ. ಯಾಕೆಂದ್ರೆ ಈ ಹಿಂದೆ ಕೆಲವರು ಜ್ಯೋತಿಷಕ್ಕೆ ಫೋನ್ ಮಾಡಿದಾಗ ಅಂತಹ ಲಕ್ಷಣಗಳು ಕೂಡ ಕಂಡು ಬಂದಾಗ ಕೇಳಿದಾಗ ಅವರು ಅದೇ ಚಿಂತನೆಯಲ್ಲಿರ್ತಾರೆ, ಅದೇ ಮಾತನಾಡ್ತಾ ಇರ್ತೇನೆ ಅಂತ ಒಪ್ಕೊಳ್ತಾರೆ. ಹೇಗೆ ಒಪ್ಕೊಳ್ತಾರೆ ಅಂದರೆ, ಪ್ರಶ್ನೆಯಲ್ಲಿ ಬಂದಾಗ ಅದು ನಮಗೆ ಗಮನಕ್ಕೆ ಬಂದಿರ್ತದೆ. ಹೀಗೆ ನೋಡಿದಾಗ ಇದು ಯಾವ ರೀತಿಯಾದ ಪ್ರಾಕ್ಟಿಕಲ್ ಆಗಿ ಪ್ರಾಬ್ಲಮನ್ನು ಉಂಟು ಮಾಡುತ್ತೆ ಅಂತ ಒಂದು ವಿಶೇಷವಾದಂತಹ ಅತ್ಯಂತ ವೈಜ್ಞಾನಿಕ ಸತ್ಯವನ್ನು ಹೇಳ್ತೇನೆ. ಈ ಒಂದು ಬುಧ ಮತ್ತು ಗುರು, ಬುಧ ಮಾತಿನ ಕಾರಕ, ನಿರ್ಧಾರಣ ಶಕ್ತಿಯನ್ನು ಕೊಡ್ತಕ್ಕಂಥವನು, ಡಿಸಿಷನ್ ಕೆಪಾಸಿಟಿ. ಹಾಗೆ ಗುರುವು ಸಂಸ್ಕಾರ ಕಾರಕ, ನಮ್ಮ ಜ್ಞಾನ ಮತ್ತು ಆ ಸಂಸ್ಕಾರಯುಕ್ತವಾದ ಜ್ಞಾನ ನಮ್ಮಲ್ಲಿ ಇರುತ್ತೆ. ಈ ಸಂಸ್ಕಾರಯುಕ್ತವಾದ ಜ್ಞಾನ ಒಂದು ನಿರ್ಣಯವನ್ನು ತೆಗೆದುಕೊಳ್ಳೋದಕ್ಕೆ ಕಾರಣ ಆಗತ್ತೆ. ಒಬ್ಬರಿಗೆ ಒಂದನ್ನು ಕಳ್ತನ ಮಾಡಬೇಕು ಎನ್ನುವಂತಹ ಜ್ಞಾನ ಕ್ರಿಯೇಟ್ ಆದರೆ, ಇನ್ನೊಬ್ಬರಿಗೆ ಅದನ್ನು ದುಡಿದು ತೆಗೆದುಕೊಳ್ಳಬೇಕು ಎನ್ನುವಂತಹ ಚಿಂತನೆಯ ಜ್ಞಾನ ಅಲ್ಲಿ ಉಂಟಾಗತ್ತೆ. ಹೀಗೆ ಉಂಟಾಗುವಾಗ ನಾವು ಒಂದು ಶಬ್ದದ ಬಳಕೆಯನ್ನು ಮಾಡ್ತೇವಲ್ಲ, ಈಗ ಬುಧನ ಮೂಲಕ ನಿರ್ಣಯಿಸಿ ಯಾವುದೋ ಒಂದು ಶಬ್ದವನ್ನು ಉಚ್ಚಾರಣೆ ಮಾಡ್ತೇವೆ. ಉದಾಹರಣೆ, ನೀನು ಸಾಯಿ ಹೋಗು ಅಂತ ಹೇಳ್ಬಿಡ್ತೇವೆ, ಅಥವಾ ನಾನು ಸತ್ತೋಗ್ತೀನಿ ಅಂತ ಹೇಳ್ತೇವೆ. ಈ ರೀತಿಯಾದ ಶಬ್ದಗಳು ಒಂದು ಎಕ್ಸಾಂಪಲಿಗೆ ತಗೊಂಡಿದ್ದು, ನೀವು ಯಾವುದೇ ಶಬ್ದದ ಬಳಕೆಯಲ್ಲಿ ಎಚ್ಚರವಿರಿ ಎಂಬುದಾಗಿ ನಾ ಈ ಮಾತಿನ ಅರ್ಥ. ಇಲ್ಲಿ ಏನಾಗ್ತದೆ, ಶಬ್ದವನ್ನು ಮಾತಾಡಿದ ತಕ್ಷಣ ಏನೋ ದೊಡ್ಡ ಮಹಾ ತಪ್ಪಾಗ್ಬಿಡುತ್ತಾ ಅಂತ ಕೇಳಿದ್ರೆ, ಖಂಡಿತವಾಗೂ ಯಾವ ರೀತಿ ಅದು ಕೆಲಸ ಮಾಡುತ್ತೆ ಅಂತಂದ್ರೆ, ಮೈಂಡ್ ಮೆಕ್ಯಾನಿಸಮ್ ಅಂತ ಕರಿತೀವಿ. ನಮ್ಮ ಈ ಒಂದು ಮೆದುಳಿನಲ್ಲಿ ಇರುವಂತಹ ನ್ಯೂರಾನ್ಸ್ಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತವೆ ಅಂದರೆ 1000 ಕಂಪ್ಯೂಟರ್ಗಳಿಗಿಂತಲೂ ಬಲವಾಗಿ ಕೆಲಸ ಮಾಡ್ತವೆ ಮಿತ್ರರೇ. ಈ ಒಂದು ನೋಡಿ, ಈ ಒಂದು ಶಬ್ದದ ಉಚ್ಚಾರಣೆಯಿಂದ, ಹಾಗಾಗಿ ವೇದಗಳಲ್ಲಿ ಅಷ್ಟೊಂದು ಮಂತ್ರಶಕ್ತಿ ಇರುವಂಥದ್ದು. ಈ ಒಂದು ಶಬ್ದದ ಉಚ್ಚಾರಣೆಯಿಂದ ನಮ್ಮ ಪೂರ್ವಜನ್ಮದ ಜ್ಞಾನ ಓಪನ್ ಆಗಕ್ಕೆ ಶುರುವಾಗತ್ತೆ. ನಾವು ಯಾವ ವಿಚಾರವನ್ನ ಕೇಳ್ತೇವೋ, ಯಾವ ವಿಚಾರದ ಶಬ್ದಗಳನ್ನು ಉಚ್ಚರಿಸ್ತೇವೋ, ಆ ಶಬ್ದದ ಉಚ್ಚಾರಣೆ ಮಾಡಿದ ಶಬ್ದದ ವಿಚಾರದ ಜ್ಞಾನ ಓಪನ್ ಆಗತ್ತೆ. ಯಾವಾಗ ಅದು ಓಪನ್ ಆಗತ್ತೆ, ನಾವು ಕೆಟ್ಟ ಶಬ್ದದ ಪ್ರಯೋಗವನ್ನು ಮಾಡ್ತಾ ಇರುವಾಗ ಪೂರ್ವದ 7 ಜನ್ಮದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಘಟನೆಗಳ ಫೈಲ್ ಓಪನ್ ಆಗಿ ನಮ್ಮ ಜೀವನಕ್ಕೆ ಅಪ್ಲೈ ಆಗೋದಕ್ಕೆ ಶುರುವಾಗತ್ತೆ. ಇದನ್ನು ಖಂಡಿತವಾಗಿಯೂ ಗಮನಿಸಿ. ನಮಗೆ ಇಲ್ಲಿ ಯಾವುದೋ ಒಂದು ವಸ್ತುವನ್ನು ನೋಡಿದ ತಕ್ಷಣ, ಉದಾಹರಣೆ ಇಲ್ಲಿ ಗಂಟೆಯನ್ನು ನೋಡಿದ್ರೆ ಕಸಾರ್ ದೇವಿ ಮತ್ತು ಗೋಲು ದೇವತಾ ಉತ್ತರಾಖಂಡದಂತಂದಂತಹ ಘಂಟೆಯನ್ನು ನೋಡಿದಾಗ ನನಗೆ ಆ ಘಂಟೆಯನ್ನು ನೋಡಿದ ತಕ್ಷಣ ಅಲ್ಲಿರುವ ಸಾವಿರಾರು ಘಂಟೆಗಳ ನೆನಪಾಗ್ತದೆ. ಇದು ಸ್ಟೋರೇಜ್ ಆಗಿರುವಂಥದ್ದನ್ನು ಆಟೋಮೆಟಿಕ್ ಓಪನ್ ಮಾಡ್ತಾ ಹೋಗುತ್ತೆ. ಹೀಗೆ ಯಾವುದೋ ಏಕ ಸಂಬಂಧಿ ಜ್ಞಾನಂ ಅಪರ ಸಂಬಂಧಿ ಸ್ಮಾರಕಂ ಅಂತ ಶಾಸ್ತ್ರ ಹೇಳುತ್ತೆ. ಯಾವುದೋ ಒಂದು ರೀತಿಯ ವಸ್ತುವನ್ನು, ಯಾವುದೋ ಒಂದು ವಿಷಯವನ್ನು ನೋಡಿದಾಗ ತಕ್ಷಣವೇ ಇನ್ನೊಂದು ಜ್ಞಾನ ಅದಕ್ಕೆ ಸಂಬಂಧಪಟ್ಟದ್ದು ಓಪನ್ ಆಗತ್ತೆ. ಹಾಗಾಗಿ ಮಾತನಾಡುವಾಗ ಬಳಸುವ ಶಬ್ದಗಳು ನಮ್ಮ ಯೋಚನೆಯ ಮೂಲಕವೇ, ನಮ್ಮ ಸಂಸ್ಕಾರದ ಮೂಲಕವೇ ಅದು ಇಲ್ಲಿ ಬರೋದಕ್ಕೆ ಸಾಧ್ಯ. ಹಾಗೂ ಕಾಮೆಂಟ್ ಮಾಡುವಾಗ ಕೂಡ ಆ ಕೈ ಬೆರಳುಗಳು ಕೂಡ ಅದೇ ಸಂಸ್ಕಾರಯುಕ್ತವಾಗಿ ಕಾಮೆಂಟ್ ಮಾಡ್ತವೆ. ಒಮ್ಮೆ ನಮ್ಮ ವಿಡಿಯೋ ಖರಾಬಾಗಿತ್ತು, ಯಾವುದೇ ರೀತಿಯಾದಂತಹ ಹಿಂದೆ ಒಂದು ಕಾಮೆಂಟ್ ನೋಡಿದ್ದೆ, ತುಂಬ ಹೇಳುವ ರೀತಿಯಲ್ಲಿ ಅವರ ಸಂಸ್ಕಾರ ಎದ್ದು ಕಾಣ್ತಾ ಇತ್ತು. ವಿಷಯ ಸತ್ಯ ಇರ್ಬೋದು, ತುಂಬ ಗಬ್ಬಾಗಿದೆ ಅನ್ನುವ ಶಬ್ದವನ್ನು ಬಳಸಿದ್ರು. ಅಂದರೆ ಇದನ್ನು ಬೇರೆ ರೀತಿ ಹೇಳಲಿಕ್ಕೆ ಅವರ ಸಂಸ್ಕಾರ ಬಿಡಲಿಲ್ಲ. ಕಾರಣ, ಅವರಿಗೆ ನಮ್ಮ ವಿಡಿಯೋವನ್ನು ನೋಡಿ ಜಲಸ್ ಉಂಟಾಗಿರ್ಬೋದು, ಅಥವಾ ಅವರ ಆ ಶಬ್ದ ಬಳಕೆ ನಿತ್ಯ ನಿರಂತರ ಇರ್ಬೋದು, ಅವರ ಸಂಸ್ಕಾರ ಇರ್ಬೋದು, ವಿಷಯ ಸತ್ಯ ಇರ್ಬೋದು, ಹೇಳುವ ರೀತಿ ಇದೆಯಲ್ಲ, ಇದು ಸಂಸ್ಕಾರಕ್ಕೆ ತಕ್ಕಂತೆ ಇರ್ತದೆ. ಹಾಗಾಗಿ ಮಿತ್ರರೇ, ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ನಿಮ್ಮ ಕ್ರಿಯೆ ಇರ್ತದೆ, ನಿಮ್ಮ ಮಾತು ಇರುತ್ತೆ, ನಮ್ಮ ಮಾತು ಇರುತ್ತೆ, ಕ್ರಿಯೆ ಇರುತ್ತೆ. ಹಾಗಾಗಿ ನಮ್ಮೆಲ್ಲರ ಜ್ಞಾನ ವೃದ್ಧಿಸ್ತಾ ಹೋಗುವಂತೆ ಆ ಆರ್ಷ ಪರಂಪರೆಯ ಎಲ್ಲ ಋಷಿಮುನಿಗಳನ್ನ ನಮಿಸ್ತಾ, ಹಾಗೆ ಎಲ್ಲ ಗುರು ಪರಂಪರೆಯನ್ನು ನಮಿಸ್ತಾ ಈ ಒಂದು ಶ್ರಾವಣ ಮಾಸದ ವಿಶೇಷವಾದ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ. ದಯವಿಟ್ಟು ಇದನ್ನು ಶೇರ್ ಮಾಡುವ ಮೂಲಕ ಅನೇಕರಿಗೆ ಉತ್ತಮ ಮಾಹಿತಿಯನ್ನು ರವಾನಿಸುವ ಅತ್ಯದ್ಭುತವಾದ ಕೆಲಸವನ್ನು ನೀವು ಮಾಡ್ತೀರಾ, ಮಾಡಬೇಕು ಅಂತ ವಿನಂತಿ ಕೂಡ. ಧನ್ಯವಾದಗಳು ಮಿತ್ರರೇ.